ನನ್ನ ಮೊದಲ ಮೋಟೋ ವ್ಲಾಗ್ ಬನ್ನಿ ಹೇಗಿರುತ್ತೆ ಅಂತ ನೋಡೋದ. First time moto vlog start ಮಾಡ್ತಾ ಇರೋದು. ಹ್ಞೂ ಬರೋ. ಒಂದು ಮಣ ಐತೆ ಗುರು ಸ್ಟ್ಯಾಂಡು. ಯಪ್ಪ, ಆ ಸ್ಟ್ಯಾಂಡ್ ಎತ್ತಕ್ಕೆ ವರ್ಕೌಟ್ ಮಾಡಬೇಕೇನೋ. ಲವ್ ಬನ್ನಿ ಸ್ಟಾರ್ಟ್ ಮಾಡೋದ. ಟರ್ನಿಂಗ್ಸಲ್ಲಿ ಹಾರನ್ ಮಾಡಿ, ಗಲ್ಲಿ ರೋಡಿದು, ಮಕ್ಕಳುಗಳು ಓಡಾಡ್ತಾ ಇರ್ತಾರೆ. ಅಯ್ಯೋ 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 ಅಯ್ಯೋ.
Hey, hey, I've seen this one. I've seen this one. This is a classic.
ಅಯ್ಯೋ ಅಯ್ಯೋ ಅಯ್ಯೋ.
ಯಪ್ಪ ಯಪ್ಪ ಯಪ್ಪ, ಏನು ರೋಡ್ ಗುರು ಇದು ಯಪ್ಪ. ಇವನೆಲ್ಲಪ್ಪ ಹೋದ, ಹಿಂದೆನೆ ಬರ್ತೀನಿ ಅಂತ ಅಂದೋನು.
ಬಂಧುಗಳೇ, ಗಾಡಿ ಮಾತ್ರ ನೋಡೋದಕ್ಕೆ ಏನು ಏನು ಫುಲ್ ಸ್ಟ್ರಾಂಗ್, ಏನು ಯಾವ ಆಫ್ ರೋಡಲ್ಲಿ ಹೋದ್ರು ಏನು ಅಲ್ಲಾಡೋದೇ ಇಲ್ಲ ಅಂತೀರಾ ಸತೀಶ್?
ಎರಡು ಪಾಯಿಂಟ್ ಐತಲ್ಲ.
ನಮ್ಮ ಅಪ್ರಾಣೆ ನೀವಿಬ್ರು ಉದ್ಧಾರ ಆಗಲ್ಲ, ಅದಕ್ಕೆ ನಿಮ್ಮಿಬ್ರು ಜೋಡಿ ಸರಿಯಾಗಿದೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಲೋ, ಹಿಂಗೆಲ್ಲ ಹೊಟ್ಟೆ ಹೊರ್ಸ್ಕೊಂಡಾರಲ್ಲ. I record record ಆಗೈತೆ. ಹ್ಮ್ ಅಪ್ಗೆರೆಯಲ್ಲಿ ನಾಯಿಯ ದಾಳಿ. ಹ್ಮ್
You know you have a beautiful smile.
ಹ್ಮ್ ನೀವೇನೋ ಹೋದ್ರಿ, ಇಲ್ಲಿ ಬತ್ತಲ್ಲ ನನ್ನ ಹತ್ರ ಅವಾಗ. ಹಾ, let's go let's go. Friends, ನಾನೇ ಬೆಸ್ಟ್ ಎಕ್ಸಾಂಪಲ್ ನಿಮಗೆ. ನೀವೇನಾದರೂ ಫ್ರೆಂಡ್ಸ್ ಸವಾಸ ಅಂತ ಮಾಡಿದ್ರೆ ಬಡವ್ರ ಮಕ್ಕಳು ಸವಾಸ ಮಾಡಿ ನೋಡಿ. ಶ್ರೀಮಂತರ ಮಕ್ಕಳು ಸವಾಸ ಮಾಡಿದ್ರೆ ಗಾಡಿ ಕ್ಯಾಮ್ರಾ ಅಂತೆಲ್ಲ ಹುಚ್ಚೆ ಹಬ್ಬಿಸ್ಬಿಟ್ಟು ಪೆಟ್ರೋಲ್ ಬೇರೆ ಹಾಕ್ಸು ಅಂತಾರೆ. ಎರಡು ಲೀಟ್ರ್ ಹಾಕಿ ಅಣ್ಣ. ಇರಿ ಒಂದು ನಿಮಿಷ ಕೇಳ್ತೀನಿ ಅವನಿಗೆ. ಇಲ್ಲ ಎಷ್ಟು?
ಒಂದು ಲೀಟ್ರು ಒಂದು ಲೀಟ್ರ್ ಹಾಕಿ ಅಣ್ಣ. ಫೋನ್ ಕೊಡು ಪೇ ಮಾಡೋಕ್ಕೆ. ಗೈಸ್, ನಾನು ನಿಮ್ಮ ಪ್ರೀತಿಯ ಏನಪ್ಪ ಇವನು ಇಷ್ಟು ದಿನ ಡೇ ವಿಡಿಯೋಸ್ ಮಾಡ್ತಾ ಇದ್ದ, ವ್ಲಾಗರ್ ಅಂತ ಬಯೋದಲ್ಲಿ ಹಾಕಿದ್ದಾನೆ, ಇವಾಗ ನೋಡಿದ್ರೆ ಮೋಟೋ ವ್ಲಾಗ್ ಮಾಡ್ತಿದ್ದಾನೆ ಅಂತ ಕನ್ಫ್ಯೂಸ್ ಆಗಿದ್ದೀರಾ? ದೇವ್ರಾಣೆಗೂ ಇಲ್ಲ, ನನಗೆ ಮೋಟೋ ವ್ಲಾಗರ್ ಆಗೋಂಥ ಯಾವುದೇ ಕಾನ್ಸೆಪ್ಟ್ ಆಗಲಿ ಐಡಿಯಾಸ್ ಆಗಲಿ ಖಂಡಿತ ಇಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಕಾನ್ಸೆಪ್ಟ್ ಏನಪ್ಪ ಅಂದರೆ, ಫಸ್ಟು ನಾನು ನಿಮ್ಮ ಅಟೆನ್ಷನ್ಗಳನ್ನ ಗೇಯ್ನ್ ಮಾಡಬೇಕು.
ಆಯ್ತು.
ಇವಾಗ ನನ್ನ ಕಾನ್ಸೆಪ್ಟ್ ವೀಡಿಯೋಸ್ನ ನಾನು ಇವಾಗ ಅಪ್ಲೋಡ್ ಮಾಡಿದ್ರೆ ರೀಚ್ ಆಗೋದು ತುಂಬ ಕಡಿಮೆ, ಆಲ್ಮೋಸ್ಟ್ ಯಾರಿಗೂ ರೀಚೇ ಆಗಲ್ಲ ಅನ್ಕೋತೀನಿ. ಯಾಕಂದರೆ ಇವಾಗ ನನಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಜನ ಇನ್ಸ್ಟಾ ಫಾಲೋವರ್ಸ್ ಇದ್ದಾರೆ. ಇಷ್ಟು ಬೇಸಿಕ್ಕೊಂಡು ನನ್ನ ಡ್ರೀಮ್ನ ನನ್ನ ಡ್ರೀಮ್ ಅದಿಲ್ಲಿ ನಡೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಫಸ್ಟು ನಿಮ್ಮ ಅಟೆನ್ಷನ್ ಗೇಯ್ನ್ ಮಾಡೋಕ್ಕೆ ಏನು ಬೇಕು ಅದನ್ನು ಮಾಡ್ತೀನಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಆಲ್ಮೋಸ್ಟ್ ಒಂದು ಸ್ಟೇಜ್ ಅಂತ ಬಂದಮೇಲೆ ಅವಾಗ ನನ್ನ ಡ್ರೀಮ್ನ ಸ್ಟಾರ್ಟ್ ಮಾಡ್ತೀನಿ. ಅವಾಗ ಇನ್ನಷ್ಟು ಜಾಸ್ತಿ ಜನಕ್ಕೆ ರೀಚ್ ಆಗ್ಬೋದು. ಅದಕ್ಕೋಸ್ಕರ ಹೆಲ್ಮೆಟ್ ಯೂಸ್ ಮಾಡಿ ಹೈವೇಲಿ ಹೋಗ್ಬೇಕಾದ್ರೆ. ನೀವೇನೋ ಜೋಶಲ್ಲಿ ಗಾಡಿಗಳು ಎತ್ಕೊಂಡು ರೋಡಿಗೆ ಬಂದ್ಬಿಡ್ತೀರಾ, ನಿಮ್ಮನ್ನು ನಂಬ್ಕೊಂಡೆ ನಿಮ್ಮನೇಲೇ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು. ಈ ಥರ ಕೈಗೆ ಹಾಕೊಳ್ಳೋ ಬದಲು ಎಲ್ಲಿ ಬೇಕು ಅಲ್ಲಿ ಹಾಕೊಳ್ಳಿ ಹೆಲ್ಮೆಟ್ನ. Be safe. ಯಾವ್ದು ಗುರು ಇದು ಕಾರು ಇಷ್ಟೊಂದು ಸೆಕ್ಸಿಯಾಗಿದೆ? ಬ್ರೋ ಇಂಡಿಕೇಟರ್ ಆನ್ ಆಗಿದೆ ನೋಡಿ ಬ್ರೋ. ಎಲ್ಲಾಗ್ತಾ ಇದೆಯಾ ಗುರು ಇಂಡಿಕೇಟ್ರು ನೀನು? ಅಲ್ಲಿ ನಾನೇ ದಾರಿ ತಪ್ಪು ಮುಂದೆ ಬಂದ್ಬಿಟ್ಟೆ ಅನಿಸುತ್ತೆ. ಇವ್ರು ಬೇರೆ ಕಾಣಿಸ್ತಾ ಇಲ್ಲ, ಬನ್ನಿ ತಿರ್ಗಿಸ್ಕೊಳ್ಳೋದ.
ಯಪ್ಪ. ಗೈಸ್, ನಾನು ನೋಡ್ಸ್ಕೊ ಬಂದಿದ್ದು ಗಾಡಿ ನೋಡ್ಬೋದು ನೀವು. ಬನ್ನಿ, ಗಾಡಿ ಸ್ಪೆಸಿಫಿಕೇಶನ್ ಬಗ್ಗೆ ನೋಡೋದ. ಈ ಗಾಡಿ ಬಂದು Royal Enfield Meteor three fifty ಅಂತ. ಫಸ್ಟು ಬರ್ಡ್ ಅಂತ ಇತ್ತು. ಆ ಥಂಡರ್ ಬರ್ಡ್ ಅನ್ನೋ ವರ್ಡ್ನ ಯೂಸ್ ಮಾಡಬಾರ್ದು ಅಂತ ಅದ್ರ next upgradation Meteor three fifty ಅಂತ ಬಿಟ್ಟರು. ಬನ್ನಿ, ಇವಾಗ ಗಾಡಿ ಇಂಜಿನ್ ಬಗ್ಗೆ ನೋಡೋದ. Twenty five N M torque, twenty one horse power, C C ಬಂದು ತ್ರೀ ಫಿಫ್ಟಿ. ಈ ಸಿ ಸಿಗೆ ಟಾರ್ಕ್ ಆಗಲಿ ಹಾರ್ಸ್ ಪವರ್ ಆಗಲಿ ಮ್ಯಾಚೇ ಆಗ್ತಾಯಿಲ್ಲ. ನಿಮಗೆ ಗೊತ್ತಲ್ಲ ಬ್ರ್ಯಾಂಡ್ ಯಾವುದು ಅಂತ. ಆರ್ ಇ ಗಾಡಿಗಳೆಲ್ಲ ಇಷ್ಟೇ. ನೀವು ನೋಡ್ತಾ ಇರ್ಬೋದು, ಫ್ರಂಟು ಮತ್ತು ಬ್ಯಾಕು ನಾರ್ಮಲ್ ಸಸ್ಪೆನ್ಷನ್ನು. ಗಾಡಿ ಬಂದು ಸಿಗ್ದ ಅಂತ ಈ ಗಾಡಿನ ರಿವ್ಯೂ ಮಾಡೋಕೆ ಕೊಟ್ಟಿದ್ದಕ್ಕೆ ಅವ್ರಿಗೊಂದು thank you. ಮತ್ತು ಈ ಗಾಡಿ ಬಂದು ನನ್ನ ಹೈಸ್ಕೂಲ್ ಫ್ರೆಂಡ್ದು. ಈ ಎಕ್ಸಾಸ್ಟ್ ನೋಡ್ಬೋದು ನೀವು, ರೆಡ್ ರೋಸ್ಟರ್ ಅಂತ ಹಾಕ್ಸಿದ್ದಾರೆ. ಮನುಷ್ಯ ಫುಲ್ ಪ್ಯಾಷನೇಟು, ಅದಕ್ಕೋಸ್ಕರ ಗಾಡಿ ಫುಲ್ ಚಿತಾಲ್ ಪತಾಲಾಗಿ ರೆಡಿ ಮಾಡಿಸಿದ್ದಾನೆ. ಮತ್ತು ಮತ್ತು ಈ ಮನುಷ್ಯ ಏನಿದ್ದಾನೆ, ಅವನು ಗೌತಮ್ ನಾಯ್ಡು ಅವ್ರ ಜೊತೆ ಒಂದು ಆರರಿಂದ ಏಳು ರೈಡ್ ಮಾಡಿದ್ದಾನೆ. ಗಾಡಿ ಯಾವುದಾದ್ರೂ ಆಗಿರ್ಬೋದು, ಆಫ್ ರೋಡ್ ರೈಡ್ ಮಾಡೋಕ್ಕೆ ಪ್ಯಾಷನ್ ಇದ್ದರೆ ಸಾಕು ಅನ್ನೋದಕ್ಕೆ ಇವನೇ ಬೆಸ್ಟ್ ಎಕ್ಸಾಂಪಲ್ಲು. ಮತ್ತು ಲೈಟ್ಸ್ ಹಾಕ್ಸಿದ್ದಾನೆ. ಲೈಟ್ಸ್ ಬಂದು worth six point five to seven thousand. ಮತ್ತು ಈ ಎಕ್ಸಾಸ್ಟ್ ಅಷ್ಟೇ ಅಲ್ಲ, ಇದಕ್ಕೆ ಏರ್ ಫಿಲ್ಟರ್ ಬೇರೆ ಹಾಕ್ಸಿದ್ದಾರೆ. ಆ ಏರ್ ಫಿಲ್ಟರ್ ಕಾಸ್ಟ್ ಬಂದು ಅರೌಂಡ್ ಫೋರ್ ತೌಸಂಡ್ ಇರ್ಬೋದು. ಬನ್ನಿ, ಎಕ್ಸಾಸ್ಟ್ ನೋಟ್ ಕೇಳೋದ. ನೀವು ಎಕ್ಸಾಸ್ಟ್ ನೋಟ್ ಕೇಳ್ತಾ ಇರ್ಬೋದು ಹೇಗಿದೆ ಅಂತ. ನೀವು ಈ ಹೆಲ್ಮೆಟ್ ಸೆಟಪ್ ನೋಡ್ಬೋದು, ಎಮ್ ಟಿ ಹೆಲ್ಮೆಟು ಮತ್ತು D J I camera use ಮಾಡ್ತಾ ಇರೋದವರು. ಈ ಹೆಲ್ಮೆಟ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಗಾಡಿ ಆಗಿರ್ಬೋದು, ಪ್ರತಿಯೊಂದು ಅವಂದೇ. ನಾನು ಅವ್ನಿಗೊಂದು ಸತಿ ಹೇಳ್ದೆ, ಈ ಥರ ವ್ಲಾಗಿಂಗ್ ಮಾಡಬೇಕು ಅಂತಿದ್ದೀನಿ. ಸರಿ ಆಯಿತು, ನಾನು ಅದ್ರಲ್ಲಿ ಟ್ರಯಲ್ ಮಾಡು ಅಂತ ಇದನ್ನೆಲ್ಲ ಕೊಟ್ಟ. ಆ ನನ್ನ ಫ್ರೆಂಡ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.